ಮನವಿ ತಗೊಂಡ್ ಹೋಗಾಕ್ ಬಂದಾರ ಸರ್ ಅವ್ರ. ಸರ, ಇದ ನಮ್ಗ ರೇಟ್ ಘೋಷಣೆ ಆಗೋ ತನಕ ನಾವು ಫ್ಯಾಕ್ಟ್ರಿ ಮಾಲಕರ ಎಮ್ ಡಿಗಳನ್ನ ಬಿಡಂಗಿಲ್ಲ. ಫಸ್ಟ್ ವಿಷಯ ಇದು. ನಿಮಗ ಹಂಗೇನಾರ ಹಂಗೇನಾರ ತುಡುಗ್ ಮಾರ್ಲೆ ಹೊಂಟ್ರ ಕಟ್ಟಿ ಹಾಕುವಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೈತಿ. ನೀವು ನಿಮ್ಮ ಸಂಬಂಧಪಟ್ಟವ್ರನ್ನ ಕರೆಸ್ರಿ. ನೀವು ತಿನ್ನೋದು ಗೊತ್ತೈತಿ, ರೈತರ ರೇಟ್ ಗೊತ್ತು ಕೊಡೋದು ಗೊತ್ತಿಲ್ಲ ಅಂದ್ರೆ ನಿಮ್ಗೆ ತಗೊಂಡ್ ಏನ್ ಮಾಡಿದ್ರಿ? ಎ ಸಿ ರಮನೆ ಕೊತ್ತು ಎ ಸಿ ತಗೊಂಡ್ ಅಲ್ಲ ಸಾಹೇಬ್ರೆ, ರೈತರ ಬಿಲ್ ಘೋಷಣೆ ಮಾಡ್ಬೇಕ. ಇವತ್ತು ಮಹಾರಾಷ್ಟ್ರ ಮಾದರಿ ಆಗಿದ್ದು ಏನೈತಿ ಅದನ್ನ ಘೋಷಣೆ ಮಾಡಿ ನೀವು ಹೋಗ್ಬೇಕು. ಇಲ್ಲ ನಿಮ್ಮನ್ನು ಬಿಡುದಿಲ್ಲ, ನಾವು ಇಲ್ಲಿ ಹೋಗೋದಿಲ್ಲ.
ಇನ್ನೊಂದು ಫ್ಯಾಕ್ಟ್ರಿ ಏನ ಪ್ರತಿನಿಧಿಯಾಗಿ ಬಂದಿದ್ದೀರಿ. ಇವತ್ತಿನ ದಿವಸ ಕಬ್ಬು ಕಳ್ಸಬೇಕಾದ್ರೆ ರೈತರಿಗೆ ಸಿಕ್ಕಾಪಟ್ಟೆ ತ್ರಾಸ ಆಗತೈತಿ ನೋಡ್ರಿ. ಇವತ್ತಿನ ದಿವಸ ಕಬ್ಬು ಕಳ್ಸಬೇಕಾದ್ರೆ ರೈತರಿಗೆ ಸಿಕ್ಕಾಪಟ್ಟೆ ತ್ರಾಸ ಆಗತೈತಿ. ಇವತ್ತು ನೀವು ರೈತರಿಗೆ ನೀವು ಫ್ಯಾಕ್ಟ್ರಿ ಏನ ಕಬ್ಬು ಕಟಾವ್ ಹಾರ್ವೆಸ್ಟಿಂಗ್ ಟ್ರಾನ್ಸ್ಪೋರ್ಟ್ ದವ್ರಿಗೆ ಏನ್ ನೀವು ನಿಗದಿ ದರ ಮಾಡಿದಿರಿ, ಆ ದರ ಬಿಟ್ಟ ಯಾರ ಕಡೆಯಿಂದಲೂ ವಸೂಲಿ ಆಗಬಾರ್ದಂತ ವ್ಯವಸ್ಥೆ ನೀವು ಫ್ಯಾಕ್ಟ್ರಿ ಅವ್ರು ಮಾಡ್ಬೇಕು ಇದನ್ನ. ಯಾಕಂದ್ರ ಬಹಳ ಅಡಚಣೆ ಐತಿ. ಈಗ ಒಂದ್ ಟ್ರಿಪ್ ಕಬ್ಬು ಕಳ್ಸಬೇಕಾರ ಸಾವಿರ ಹದಿನೈದು ನೂರು ರೂಪಾಯಿ ಖರ್ಚು ಬರ್ತೈತಿ, ಎರಡ್ ಸಾವಿರ ಬರ್ತೈತಿ, ಲಿಮಿಟ್ ಇಲ್ಲ, ಐದು ಸಾವಿರ ತಗೊಂಡೈತಿ. ಯಾಕಂದ್ರೆ ಕಬ್ಬು ಬೆಳೆದ ಕಬ್ಬನ್ನ ಆ ಪ್ರತಿ ಟನ್ನಿಗೆ ಎರಡು ಮೂರು ಸಾವಿರ ರೂಪಾಯಿ ಕೊಟ್ರಂದ್ರ ಉಳಿತ ರೈತರಿಗೆ ಏನು ಉಳಿಯುದ? ಏನು ಉಳಿಯಂಗಿಲ್ಲ. ಅದಕ್ಕಾಗಿ ನೀವು ಫ್ಯಾಕ್ಟ್ರಿ ಅವರ ಇದನ್ನು ಕೂಡ ನಿಮ್ಮ ಹಾರ್ವೆಸ್ಟ್ ಅಂಡ್ ಟ್ರಾನ್ಸ್ಪೋರ್ಟ್ ಅವರಿಗೆ ನೀವು ಕಡಾಖಂಡಿತವಾಗಿ ಹೇಳ್ಬೇಕು. ಇವತ್ತು ಧಾರಣೆ ಏನೈತ್ರಿ ಅವ್ರದ್ದು? ಧಾರಣೆ ಏನೈತ್ರಿ? ಟನ್ನಿಗೆ ಟನ್ನಿಗೆ ಇಲ್ಲ, ಅವ್ರು ನಂತರ ಹೇಳ್ಬೇಕು, ನಂತರ ಹೇಳ್ಬೇಕು, ಈಗಲ್ಲ ನಂತರ ಹೇಳ್ಬೇಕು ಅವ್ರು. ಹಾ ಹಾ ಕಿಲೋಮೀಟರ್ ಮೇರ್ತಿದ್ಲ. ಇನ್ನು ಅದನ್ನ ಬಿಟ್ಟು ಕಡೆಯವ್ರು ನೀವು ನಿಗದಿತವಾಗಿ ನೀವು ಸ್ಟ್ರಿಕ್ಟ್ ಕಡಾಖಂಡಿತವಾಗಿ ಅವ್ರಿಗೆ ಆದೇಶ ಮಾಡ್ಬೇಕು. ಯಾಕಂದ್ರೆ ಪ್ರತಿ ಸಲ ಪ್ರತಿ ಹಂತದಾಗ ದೊಡ್ಡ ಸಮಸ್ಯೆ ಆಗತೈತಿ ಅದು. ಕಡಿಯೋದು ಕಡಿಯೋದು ಕಡಿಯೋದು. ಈಗ ನೋಡ್ರಿ ಬರ ಇಲ್ಲಿ ನೋಡ್ರಿ, ಇವತ್ತು ಕಬ್ಬು ಕಳ್ಸಬೇಕಾದ್ರೂ ಒಂದ್ ಎಕರೆಗೆ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡೈತಿ, ಲಾವಣಿ ಮಾಡ್ಬೇಕಾದ್ರೆ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬರತೈತಿ. ಹಾ ಹಾ ಕೊಡ್ಬೇಕ.
ಹಲೋ
ಅದನ್ನ ಏನು ವ್ಯವಸ್ಥೆ ಮುಂಜೆ ಮುಂದಿನ ವ್ಯವಸ್ಥೆ ಮಾಡ್ತೀರಿ ನೋಡ್ರಿ. ಅದು
ಸರ, ನಾವು ಬೆಳಗಾವದಾಗ ಸ್ಟ್ರೈಕ್ ಮಾಡಿದ್ವಿ, ತಾವು ಬಂದಿದ್ರಿ. ಮೂವತ್ತು ಕಿಲೋಮೀಟರ್ ತನಕನು ಒಂದ್ ರೇಟ್ ಬೇರೆ, ಮೂವತ್ತು ಕಿಲೋಮೀಟರ್ ಆದ ನಂತರ ಒಂದ್ ರೇಟ್ ಬೇರೆ.
ಅಲ್ಲ, ಮೂವತ್ತು ಕಿಲೋಮೀಟರ್ ಒಂದ್ ಮೂವತ್ತು ಕಿಲೋಮೀಟರ್ದಾಗ ಹೇಳ್ಯಾರ್ರಿ ಫ್ಯಾಕ್ಟ್ರಿಯವ್ರು ಹೇಳ್ತಾರ್ರಿ. ನೀವು ಮೂವತ್ತು ಕಿಲೋಮೀಟರ್ದಾಗು ಎಂಟ್ನೂರ ಕಟ್ ಮಾಡ್ಯಾರ ಮತ್ತು ಹತ್ತು ಎಂಟ್ನೂರ ಕಟ್ ಮಾಡ್ಯಾರ ಅಂದ್ರೆ ಈ ಎಂಟ್ನೂರು ರೂಪಾಯಿ ರೊಕ್ಕ ಎರಡ್ನೂರ ಐವತ್ತು ರೂಪಾಯಿ ಐತಿ, ಉಳ್ದದ್ ರೊಕ್ಕ ನಿಮ್ ಕಿಸೆಕ್ ಹೊಂಟಾವು, ಫ್ಯಾಕ್ಟ್ರಿ ಮಾಲಕರ ಕಿಸೆಕ್ ಹೊಂಟಾವು, ಯಾರ ಕಿಸೆಕ್ ಹೊಂಟಾವ್ ಬೇಕಲ್ಲ ಸರ್? ಅದನ್ನ ದ- ನೀವು ಆನ್ಸರ್ ಕೊಡ್ರಿ. ನೀವು ಹಿಂಗ್ ಮೊಬೈಲ್ ಹಿಡ್ಕೊಂಡಿರ್ತಾರ ಅಂದ್ರೆ ನಾವು ಖಾಲಿನ ಬಂದವ್ರಿ. ಸಂಜೆ ತಕ ಸಂಜೆ ತಕ ಬಂದದ ನಾವ ತಗ ನಾವು ಇವತ್ತಾಗಲ್ಲ ನಾಳೆ ಯಾರು ಕೊಂಡಾರ ಇಲ್ಲಿ ಮಾತಾಡ್ರಿ. ಅದ ಹೇಳ್ರಿ ಅಣ್ಣ, ಅಧ್ಯಕ್ಷ ಕೊಡ್ರಿ ಅವ್ರಿಗೆ ಮಾತಾಡ್ರಿ ಮೈಕ್. ಇವತ್ತು ಸಾಹೇಬ್ರ ನಿಮ್ಮ ಮಾಲಕರ ಜೊತೆ ಮಾತಾಡ್ರಿ ಫೋನ್ಯಾಗ. ಇವತ್ತು ನಮ್ಮ ಘೋಷಣೆ ನೀವು ಮಾಡ್ಬೇಕು. ತಪ್ಪಿ ಚಾಲೂ ಮಾಡ್ರೆ ಸಾವು ತಪ್ಪರ ಇಡೀ ಸರ್ಕಾರ ಫ್ಯಾಕ್ಟ್ರಿ ಮಾಲಕರ ಜವಾಬ್ದಾರರು.
ಈಗ ಫ್ಯಾಕ್ಟ್ರಿಗಳೆಲ್ಲ ಬಂದ್ ಆಗ್ಬೇಕು. ಮೊದ್ಲೇ ಮೂರು ಫ್ಯಾಕ್ಟ್ರಿಗಳು ಬಂದ್ ಆಗ್ಬೇಕ. ನೀವು ಲಾಗಿನ್ ಕೊಡೋದು ಮೊದಲು ಬಂದ್ ಆಗ್ಬೇಕು.
ಚಾಲೂನ ಆಗಿಲ್ಲ, ಬಂದಿಲ್ಲ, ಬಂದ್ ಆಗೋದಿಲ್ಲ, ಚಾಲೂ ಆಗಿಲ್ಲ.
ಹಾ ಹಾ ಇನ್ನು ಇಲ್ಲ, ಚಾಲು ಆಗಿದಾವ ಕೆಲವೊಂದ್ ಕಡೆ ಸರ್, ಅದು ಬಂದ್ ಆಗ್ಬೇಕು. ನಮ್ಮಲ್ಲಿ ಚಾಲು ಆಗ್ಬಿಡೋಂಗಿಲ್ಲ. ಇನ್ನೊಂದು ವಿಷಯ, ಲಾಗಿನ್ ಮೊದಲು ನೀವು ಬಂದ್ ಮಾಡ್ಬೇಕ. ನೀವು ಕಬ್ಬು ಒಯ್ಯುದ್ನಾಗೂ ಕಿರಿಕಿರಿ ಐತಿ ನಿಮ್ಮದ, ಕಬ್ಬು ಹಾದ್ ಬಳಕು ಕಿರಿಕಿರಿ ಐತಿ ಬಿಲ್ ಕೊಡಾಕ. ಇದೆಲ್ಲ ಆತಂದ್ರ ನಾಳೆ ನಿಮ್ಮ ಮನಿಗಳಿಗೆ ನಿಮ್ ಫ್ಯಾಕ್ಟ್ರಿಗಳಿಗೆ ಕಲ್ಲು ಒಗೆಯುವಂತ ಕೆಲಸ ನಮ್ಮ ರೈತರು ಮಾಡ್ತಂತ ನಾವು ಮುನ್ನೆಚ್ಚರಿಕೆ ಕೊಡ್ತೇನೆ. ಮುಂದೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ. ಬಿಲ್ ನಿಗದಿತ ಆಗೋ ಮಟ್ಟ ನಿಮ್ಮನೆ ನಾವು ಬಿಡಂಗಿಲ್ಲ. ನಾವೇ ಪ್ರತಿಭಟನೆ ಮಾಡತ್ತೇವು, ಆಣಿ ಹಾಕೇ ಕೂತೇವು. ಒಟ್ಟ ಬಿಲ್ ನಿಗದಿ ಆಗುವ ಮಟ್ಟ ಮೂರು ಫ್ಯಾಕ್ಟ್ರಿಗಳು ಚಾಲು ಆಗೋ ತರ ಇಲ್ಲ.
ಈಗ ಯಾವತ್ತು ಇಲ್ಲಿ ಕೂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಟನೆಯ ವತಿಯಿಂದ ತಾವೇನ್ ಇವತ್ತ ಕಬ್ಬಿಗೆ ಯೋಗ್ಯ ರೇಟ್ ಕೊಡಬೇಕು, ಪ್ರಾರಂಭ ಮಾಡ್ಬೇಕಂತಕ್ಕಂಥ ಒಂದು ಹೋರಾಟ ಏನ್ ಮಾಡಿದಿರಿ, ನಮ್ಮದು ಕೂಡ ಅದಕ್ಕೆ ಸಂಪೂರ್ಣ ಬೆಂಬಲ ಅದ. ಆಮೇಲೆ ತಾವು ಮಾಡ್ತಕ್ಕಂಥದ್ದು ಇವತ್ತ ಸಂಪೂರ್ಣವಾದ ಏನ್ ಕಬ್ಬು ಹಚ್ಚೋದ್ರಿಂದ ಹಿಡಿದು ಕಟ ಕಳಸೋ ತನಕ ತಮಗೆ ಏನ್ ಖರ್ಚು ಬರ್ತದ, ಇವತ್ತ ನಮಗೇನ್ ಉಳ್ಯಾಕತಿಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮಾನ್ಯ ತಹಶೀಲ್ದಾರ್ ಅವ್ರಿಗೆ, ಸಿ ಪಿ ಐ ಸಾಹೇಬ್ರಿಗೆ ಕಳೆದ ವಾರ ತಾವು ಒಂದ ವಿನಂತಿಯನ್ನ ತಾವು ಮಾಡ್ಕೊಂಡಿದ್ದೀರಿ. ನಾವು ರೈತರು ಬರಾಕತ್ತೀವಿ, ಅವ್ರ ಕರೀರಿ, ಸರಿಯಾದಂತ ಯೋಗ್ಯ ರೇಟ, ಅದ್ರ ಜೊತೆಗೆ ಯಾವ್ದೋ ಸಂದರ್ಭದೊಳಗೆ ಕಟಾವದೊಳಗೂ ಸಹಿತ ತೊಂದರೆ ಆಗಬಾರ್ದು. ಕಟಾವಿಗೆ ಸಾಕಷ್ಟು ಇವತ್ತ ಎರಡ್ ಸಾವಿರದಿಂದ ಹಿಡಿದು ಏಳು ಸಾವಿರದ ಹೆಚ್ಚಾಗತೈತಿ ಅನ್ನೋದು ನಮ್ ಗಮನಕ್ಕೆ ಬಂದದ. ನಮ್ಮ ಸಕ್ಕರೆ ಕಾರ್ಖಾನೆದೊಳಗೂ ಸಹಿತ ನಮ್ಮ ಚೇರ್ಮನ್ ಜೊತೆಗೆ, ನಮ್ಮ ಆಡಳಿತ ಮಂಡಳಿ ಜೊತೆಗೆ ಮಾತಾಡ್ಕೊಂಡಿದ್ದೀವಿ, ಆಗಬಾರ್ದು ಅಂತೇಳಿ. ಅದು ಮೂರು ಸರ್ಕಾರಿ ಸಕ್ಕರೆ ಕಾರ್ಖಾನೆದವ್ರು ಇಲ್ಲದೇರಿ, ಒಬ್ರು ಪ್ರೈವೇಟ್ದವರು ತಾವು ಅದೇ ಇಲ್ಲಿ ಇವತ್ತು. ಅದನ್ನು ತಾವು ಇವತ್ತ ತಾಲೂಕಿನವರು ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ತಮ್ಮ ಇದ್ರೊಳಗ ತಮ್ಮ ಈ ಒಂದು ಉಪಸ್ಥಿತಿ ಒಳಗ ತಾವು ಇವತ್ತೇನು ಆ ಇವ್ರನ್ನೆಲ್ಲ ಕರೆದು ತಮಗ್ ಮಾತಾಡಿಸ್ಬೇಕು ಅಂತ ತಮ್ಮನ್ನ ಆಲ್ರೆಡಿ ವಿನಂತಿಯನ್ನ ಮಾಡ್ಕೊಳಕತ್ತಾರ ಇವತ್ತು. ತಹಶೀಲ್ದಾರ್ ಬರ್ರಿ.
ಎಲ್ಲಾರು ಇಲ್ಲಿ ನಿಮ್ಮ ಒಂದು ಘೋಷಣೆ ಮಾಡ್ರಿ, ಉಳ್ ತಾನ ಆಗ್ತಾವ್ರಿ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ.